ನಮಸ್ಕಾರ, ಎಫ್ ಎಂ ನ್ಯೂಸ್ಗೆ ಸ್ವಾಗತ. ಕಾಕಾ, ಮಾಮ, ಅಣ್ಣ ಎಂದು ಕರೆಯುವುದು ನಮ್ಮ ಸಂಸ್ಕಾರ. ಬಾರ್ಲೆ ಹೋಗ್ಲೆ ಎಂದು ಏಕವಚನದಲ್ಲಿ ಕರಿಬೇಕಾ? ಸಂಸದರು ಎಲ್ಲರನ್ನೂ ಗೌರವದಿಂದ ಕಾಣ್ತಾರೆ. ಹೀಗಂತ ಶಾಸಕ ದೇವಾನಂದ್ ಚವ್ಹಾಣ್ ಅವರಿಗೆ ಟಾಂಗ್ ನೀಡಿದ ಮಾಜಿ ಸಚಿವ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ. ವಿಜಯಪುರದಲ್ಲಿ ಇಂದು ಮಾಧ್ಯಮದವರನ್ನ ಉದ್ದೇಶಿಸಿ ಮಾತನಾಡಿದ ಮಾಜಿ ಸಚಿವ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ, ಸಂಸದ ಜಿಗಜಿಣಗಿಯವರು ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಲ್ಲ ಎಂದು ವಿರೋಧ ಪಕ್ಷದವರು ಆರೋಪಿಸುತ್ತಿದ್ದಾರೆ. ಸುಮ್ ಸುಮ್ಮನೆ ಆರೋಪ ಮಾಡುವುದನ್ನು ಬಿಟ್ಟು ದಾಖಲೆ ಸಮೇತ ಅವರು ಸಾಬೀತುಪಡಿಸಲಿ.
ಒಂದು ಶಬ್ದವನ್ನು ಭಾರತೀಯ ಜನತಾ ಪಕ್ಷ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಯಾವುದೇ ಕಾರ್ಯ ಅಭಿವೃದ್ಧಿ ಮಾಡಿಲ್ಲ ಅನ್ನುವಂಥ ಒಂದು ಹೇಳಿಕೆಯನ್ನು ಸಾಮಾನ್ಯವಾಗಿ ಎಲ್ಲ ವಿರೋಧ ಪಕ್ಷಗಳು ಮಾಡ್ತಾರೆ. ನನಗನ್ನಿಸಿದ ಮಟ್ಟಿಗೆ ಆರೋಪ ಮಾಡುವುದು ಸಹಜ. ಇವತ್ತು ವಿರೋಧ ಪಕ್ಷದಲ್ಲಿದ್ದರು ಅವ್ರ ಕರ್ತವ್ಯವನ್ನು ಅವ್ರು ಮಾಡಲಿ, ಅದ್ರಾಗೇನು ತಕರಲ್ಲ. ಇವತ್ತು ನಾನು ಒಂದು ಮಾತನ್ನು ಹೇಳಿಕ್ ಬಯಸ್ತಾ ಇದ್ರೆ, ಇವತ್ತು ಆರೋಪ ಮಾಡುವಂಥವ್ರು ಜನಪ್ರತಿನಿಧಿಗಳು, ಸಾಕಷ್ಟು ಅನುಭವವಂತ ರಾಜಕಾರಣಿಗಳು ಇದ್ರೂ ಕೂಡ ಜಿಲ್ಲೆಯ ಅಭಿವೃದ್ಧಿಯನ್ನು ಅವ್ರಿಗೆ ಕಾಣಿಸ್ತಾ ಇಲ್ಲ. ಇದು ಭಾರತೀಯ ಜನತಾ ಪಕ್ಷ ಮತ್ತು ನಾವು ಅದನ್ನು ಸಹಿಸೋಕ್ಕಾಗಂಗಿಲ್ಲ. ಇವತ್ತು ನಾವು ಅವರಿಗೆ ಸವಾಲನ್ನು ಹಾಕ್ಬೇಕಾಗ್ತದೆ. ಯಾಕಂದ್ರೆ ಪ್ರತಿ ಸಾರಿ ಜನರಿಗೆ ತಪ್ಪು ಸಂದೇಶ ಕಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹತ್ತು ವರ್ಷಗಳ ಕಾಲ ರಾಜಕೀಯದಲ್ಲಿ ಅಭಿವೃದ್ಧಿ ಕಾರ್ಯನ ಲೋಕಸಭಾ ಸದಸ್ಯರು ಮಾಡಿಲ್ಲ ಅನ್ನುವಂಥ ಆರೋಪ ನಾವು ಸಹಿಸೋದಿಲ್ಲ. ಇದು ನಾವು ಸವಾಲು ಹಾಕ್ತೀವಿ, ಇದನ್ನು ಅವರು ಪ್ರೂವ್ ಮಾಡಿ ತೋರಿಸ್ಬೇಕು.
ಕಾಕಾ, ಮಾಮ, ಅಣ್ಣ ಎನ್ನುವುದು ಕರೆಯುವುದು ನಮ್ಮ ಸಂಸ್ಕಾರ. ಬಾರ್ಲೆ ಹೋಗಲೆ ಎಂದು ಏಕವಚನದಲ್ಲಿ ಕರೆಯಬೇಕಾ? ಸಂಸದರು ಎಲ್ಲರನ್ನೂ ಗೌರವದಿಂದ ಕಾಣುವುದಕ್ಕೆ ಅವರೊಬ್ಬರೇ ಮಾದರಿ ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡುತ್ತಾ ಶಾಸಕ ದೇವಾನಂದ್ ಚವ್ಹಾಣ್ ಅವರು ಸಂಸದರಿಗೆ ಭಯೋತ್ಪಾದಕ ಎಂದು ಕರೆಯುತ್ತಿದ್ದಾರೆ. ಭಯೋತ್ಪಾದಕ ಎಂದು ಕೇಂದ್ರ ಸಚಿವ, ಹಿರಿಯ ರಾಜಕಾರಣಿಗೆ ಕರೆಯುವುದು ಎಷ್ಟರ ಮಟ್ಟಿಗೆ ಸರಿ? ಅಧಿಕಾರದ ಮದ ಏರಿಸಿಕೊಂಡು ಶಾಸಕ ದೇವಾನಂದ್ ಚವ್ಹಾಣ್ ಈ ರೀತಿ ಹೇಳಿಕೆ ನೀಡುತ್ತಿದ್ದಾರೆ. ಸಂಸದರು ಕೂಡ ಡಿಗ್ರಿ ಮುಗಿಸಿದ್ದಾರೆ, ಅವರಿಗೂ ಹಿಂದಿ ಇಂಗ್ಲಿಷ್ನಲ್ಲಿ ಮಾತಾಡ್ತಾರೆ. ಇಂಥ ಅಪಪ್ರಚಾರ ಮಾಡುವುದು ಶಾಸಕ ದೇವಾನಂದ್ ಚವ್ಹಾಣ್ ಬಿಡಬೇಕು. ರಾಜಕಾರಣದಲ್ಲಿ ವೈಯಕ್ತಿಕ ಟೀಕೆಯನ್ನು ಎಂದೂ ಕೂಡ ಜಿಗಜಿಣಗಿ ಅವರು ಮಾಡಿಲ್ಲ. ಬಹಿರಂಗವಾಗಿ ಶಾಸಕ ದೇವಾನಂದ್ ಚವ್ಹಾಣ್ ಅವರು ಕ್ಷಮೆ ಕೇಳುವುದರ ಜೊತೆಗೆ ರಾಜಕೀಯದಿಂದ ಹೊರ ಹೋಗಬೇಕು. ಇಂಥವರು ರಾಜಕಾರಣದಲ್ಲಿ ಮುಂದುವರಿಸುವುದು ಸರಿಯಲ್ಲ ಎಂದು ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ವ್ಯಂಗ್ಯವಾಡಿದರು.
ಬರೀ ಕಾಕ ಮಾವ ಅಣ್ಣ ಅಂತಾರ ಅನ್ನುವಂಥದ್ದು ಆರೋಪ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಇದು ಉತ್ತರ ಕರ್ನಾಟಕ ಜನತೆ ಮತ್ತು ಅದರಲ್ಲಿ Bijapur, ಇಲ್ಲಿ ಪ್ರತಿಯೊಬ್ಬರು ಯಾರೇ ಜಾತಿ ಸಂಬಂಧಗಳು ನೋಡಂಗಿಲ್ಲ. ಈಗ ನಾನು ಕೂಡ ನನಗಿಂತ ಒಬ್ರು ಯಾರಾದ್ರೂ ದೊಡ್ಡವ್ರು ವಯಸ್ಸಿನವ್ರು ಬಂದ್ರೆ ಅವರು ಕಾಕಾರ ಅಂತ ಕರಿತೀನಿ, ಇಲ್ಲ ಮಾಮಾರ ಅಂತ ಕರಿತೀನಿ. ಸಣ್ಣವ್ರು ಬಂದ್ರೆ ತಮ್ಮ ಅಂತ ಕರಿತೀವಿ, ಸಣ್ಣವ್ರು ಬಂದ್ರೆ ಯಾರು ಹೆಣ್ಮಕ್ಳು ಬಂದ್ರೆ ತಂಗಿ ಅಂತ ಕರಿತೀವಿ, ಅಕ್ಕ ಅಂತ ಕರಿತೀವಿ. ಇದು ಸಂಸ್ಕಾರ ನಮ್ದು. ಈ ಸಂಸ್ಕಾರವನ್ನು ಮುಂದುವರ್ಸ್ಕೊಂಡು ಹೋಗ್ತದೆ. ಇವ್ರೇನು ಯಾರಿಗಾರೆ ಏ ಬಾರೋಲೆ ಹೋಗಲೆ ಅನ್ನೋರಿಗೆ ಚಲೋ, ಅಥವಾ ಕಾಕ ಮಾಮ ಬಾ ಬಾ ಕಾಕ ದೊಡ್ಡವ್ರಿಗೆ ಅಂತಾರ, ನಮಗೆಲ್ಲ ಅಪ್ಪಣ್ಣ ಅಂತಾರೆ. ಸಣ್ಣ ವಯಸ್ಸಿನ ಕೂಡ ಅಣ್ಣ ಅನ್ನುವಂಥ ಕರೆಯುವಂಥವ್ರ ಸ್ವಭಾವ ಅದು. ಇದು ಒಳ್ಳೇದು ಅನ್ನುವಂಥದ್ದು ಅವ್ರು ಹೇಳಿ. ಇಲ್ಲ ಬಂದವ್ರು ಬಾಯಿಗೆ ಬಂದ ಏಕವಚನ ಮಾತಾಡಬೇಕು, ಭಾಳಷ್ಟು ಶಬ್ದ ಬಳಕೆ ಇರಬೇಕು. ಆದ್ರೆ ಭಯೋತ್ಪಾದಕ ಅನ್ನುವಂಥದ್ದು ಇದು ಕೇಳಿದ್ರೆ ಇಡೀ ದೇಶದಲ್ಲೇ ಈಗಾಗಲೇ ಈ ಭಯೋತ್ಪಾದನೆ ಚಟುವಟಿಕೆ ಬಗ್ಗೆ ಒಂದು ಈಗಾಗಲೇ ಯುದ್ಧ ಹಂತದಲ್ಲಿ ಸಾಕಷ್ಟು ನಮ್ಮ ದೇಶ ಮತ್ತೊಂದು ದೇಶದ ಉಗ್ರವಾದಿಗಳ ಜೊತೆ ಸಂಘರ್ಷಗಳು ಆಗಿದಾವೆ. ಅದು ನೋಡಿದ್ರೆ ಇದಷ್ಟು ಈ ಶಬ್ದಕ್ಕೆ ವ್ಯತಿರಿಕ್ತ ಆಗ್ಯದ. ಒಬ್ಬ ಅಭ್ಯರ್ಥಿ, ಒಬ್ಬ ಸಭ್ಯ ಸಭ್ಯ ಅಭ್ಯರ್ಥಿಗೆ, ಒಬ್ಬ ಕೇಂದ್ರದ ಐದು ಸಲ ಲೋಕಸಭಾ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದಂಥ ಒಬ್ಬ ಹಿರಿಯ ರಾಜಕಾರಣಿಗಳಿಗೆ ಭಯೋತ್ಪಾದಕರಂದ್ರೆ ಏನು, ಭಯೋತ್ಪಾದಕರಂದ್ರೆ ಯಾವುದು? ಭಯೋತ್ಪಾದನೆ ಅಂದ್ರೆ ಈಗಾಗಲೇ ನಮಗೆ ಗೊತ್ತಿದ್ದಾಗೆ ದೇಶದ ಒಂದು ಆಂತರಿಕ ವ್ಯವಸ್ಥೆನ ಕೆಡಿಸುವಂಥದ್ದು, ನಮ್ಮ ಗಡಿಯೊಳಗೆ ನಮ್ಮ ಸೈನಿಕರ ಮೇಲೆ ಗುಂಡು ಹಾರಿಸುವಂಥವ್ರು, ಇಂಥವ್ರು ಭಯೋತ್ಪಾದಕತ. ಸಂಸದರ ಜೊತೆ ಯೋಚನೆ ಮಾಡಿಕೊಂಡು, ಪಕ್ಷದ ನಮ್ಮ ನಾಯಕರ ಜೊತೆ ವಿಚಾರ ಮಾಡಿಕೊಂಡು ಕೇಸ್ ಹಾಕ್ತೀವಿ. ಇವತ್ತು ನಮಗೆ ಭಾಳಷ್ಟು ಒಂದು ಸ್ವಲ್ಪ ಅವರ ಸಣ್ಣತನ ಮತ್ತು ಅವರಿಗೆ ಅಜ್ಞಾನದ ಏನು ಪರಿಜ್ಞಾನ ಇಲ್ಲ ಗೊತ್ತಿಲ್ಲ. ಆ ಭಯೋತ್ಪಾದನೆ ಶಬ್ದ ಏನು ಉಪಯೋಗ ಮಾಡಿದ್ದಾರೆ. ಈಗಾಗಲೇ ನಾನು ಹೇಳಿದ್ದೀನಿ, ಗಡಿಯಲ್ಲಿ ಭಯೋತ್ಪಾದಕ ಬಗ್ಗೆ ಎಷ್ಟು ಇವತ್ತು ಜನರು ಅದ್ರ ಬಗ್ಗೆ ವಿರೋಧ ಇದೆ. ಇದು ಅಂಥ ಶಬ್ದವನ್ನು ಒಬ್ಬ ಸಂಸದರಿಗೆ, ಹಿರಿಯ ರಾಜಕಾರಣಿ ಬಳಸ್ತಾರಂದ್ರೆ ಇವರು ಕ್ಷಮೆ ಕೇಳೋದ್ರಲ್ಲಿ ಇವ್ರು ಬಹುಶಃ ರಾಜಕೀಯದಿಂದಲೇ ಇವರು ಹೊರಗಡೆ ಹೋಗ್ಬೇಕು, ರಾಜಕಾರಣದಿಂದ ಹೊರಗಡೆ ಹೋಗ್ಬೇಕು. ಇವರು ತಾವು ಎಮ್ ಎಲ್ ಎ ಆಗಿ ಅವ್ರನ್ನ ಸಂಸದ, ತಮ್ಮ ಮನೆಯವರು ಸಂಸದ ಮಾಡ್ಲಕ್ಕೆ ಹೊಂಟಿದ್ದಾರೆ. ತಮ್ಮ ಕುಟುಂಬದಲ್ಲಿ ಗಂಡ ಹೆಂಡತಿಬ್ರು. ಅದಕ್ಕೆ ಆಗ ಭರಾಟೆಯಲ್ಲಿ ಯಾರಿಗೆ ಏನು ಮಾತಾಡಬೇಕೋ ಗೊತ್ತಿಲ್ಲ ಇವ್ರಿಗೆ. ಅದನ್ನು ಶಬ್ದವನ್ನು ಒಳ ತಕ್ಕೋಬೇಕು. ಅದಕ್ಕೆ ಆ ತಮ್ಮ ರಾಜಕೀಯವಾಗಿ ಅದನ್ನು ಈ ಶಬ್ದ ಬಳಕೆ ಹೊರಗೆ ಹೋಗುವಂಥ ಒಂದು ಕೆಲಸ ಆಗಬೇಕು ಅನ್ನುವಂಥದ್ದು ನನ್ನ ಒಂದು ಇದೆ. ಯಾಕೆ ಇಂಥವ್ರು ರಾಜಕಾರಣ ವ್ಯವಸ್ಥೆಯಲ್ಲಿ ಇರುವಂಥ ಸರಿಯಲ್ಲ. ಮೂರನೇದಾಗಿ ಈಗಾಗಲೇ ಹೇಳಿದ್ದೀನಿ, ಅಭಿವೃದ್ಧಿ ಕೆಲಸ ಈಗಾಗಲೇ ಸಾಕಷ್ಟು ಸಲ ಕಿರುಚಿತ್ರ ಬಿಡುಗಡೆ ಮಾಡಿ ಅಭಿವೃದ್ಧಿ ಕೆಲಸ.